Vakratunda Mahakaya Suryakoti Samaprabha Nirvignam Kuru me Deva Sarvakaryeshu
ಯಾಕೋ ನನಗೇನೋ ಒಂಥರ ಆಗ್ತದೆ ಅಲ್ಲ. ಇಲ್ಲ, ಬೆಳಗ್ಗೆ ಡಾಕ್ಟರ್ ಹತ್ರ ಹೋಗ್ಬೇಕು ನಾನು. ಸರ್, ಡಾಕ್ಟ್ರ್ ಇದ್ದಾರಾ?
ಇದಾರೆ, ಬನ್ನಿ ಸರ್. ಶೂ ಬಿಚ್ಚೋಗ್ರಿ ಸರ್.
ಹಾಂ, ಕಮೇನ್. ಏನಾಗ್ತಿದೆ, ಎಷ್ಟು ದಿನದಿಂದ ಈ ಸಮಸ್ಯೆ ಆಗ್ತಿದೆ, ಎಲ್ಲ ವಿವರವಾಗಿ ಹೇಳು.
ಏನೂ ಇಲ್ಲ ಸರ್, ಒಂದು ವಾರದಿಂದ ತುಂಬ ಭಯ ಭಯ ಆಗ್ತಿದೆ ಸರ್. ರಾತ್ರಿ ಎಲ್ಲ ನಿದ್ರೆನೇ ಬರ್ತಾ ಇಲ್ಲ ಸರ್. ಪದೇ ಪದೇ ಅದೇ ವಿಷಯ ನೆನಪಿಗೆ ಬರುತ್ತೆ ಸರ್. ಏನು ಅಂತ ಗೊತ್ತಾಗ್ತಾ ಇಲ್ಲ ಸರ್.
ಸರಿ, ಕೂತ್ಕೋ. ನಿನ್ನ ಹೆಸರೇನಪ್ಪ?
ಶ್ರಮ ಅಂತ ಸರ್.
ಯಾಕೋ ನನಗೇನೋ ಒಂಥರ ಆಗ್ತಿದೆ ಅಲ್ಲ. ಇಲ್ಲ ಬೆಳಗ್ಗೆ ಡಾಕ್ಟರ್ ಹತ್ರ ಹೋಗ್ಬೇಕು ನಾನು. ಇಲ್ಲ ಬೆಳಗ್ಗೆ ಡಾಕ್ಟರ್ ಹತ್ರ ಹೋಗ್ಬೇಕು. ಬೆಳಗ್ಗೆ ಡಾಕ್ಟರ್ ಹತ್ರ ಹೋಗ್ಬೇಕು ಸರ್. ಒಂದು 15 ಡೇಸ್ ಆಯಿತು ಸರ್.
ಕೂತ್ಕೋ ಕೂತ್ಕೋ ಕೂತ್ಕೋ
15 ಡೇಸ್ ಆಯಿತು ಸರ್. ಏನಂತ ಗೊತ್ತಾಗ್ತಾ ಇಲ್ಲ ಸರ್. ಸರ್, ನನಗೆ ಕ್ರಿಕೆಟ್ ಅಂದರೆ ತುಂಬ ಹುಚ್ಚು ಸರ್. ರಾತ್ರಿ ಎಲ್ಲ ಬರೀ ಅದೇ ವಿಷಯ ನೆನಪಿಗೆ ಬರುತ್ತೆ ಸರ್. ನಿದ್ರೆ ಬರಲ್ಲ ಸರ್. ಈ ಥರ ಕ್ರಿಕೆಟ್ ಆಡ್ತಾನೆ ಸರ್. ಸರ್ ಸರ್ ಅಲ್ಲ ಸರ್, ಅಲ್ಲ ಸರ್, ನನಗೆ ಏನಾಗ್ತಿದೆ ಗೊತ್ತಾಗ್ತಾ ಇಲ್ಲ ಸರ್.
ಕೂತ್ಕೊಳ್ಳಪ್ಪ, ಕೂತ್ಕೋ, ಸಮಾಧಾನ ಮಾಡ್ಕೋ, ಕೂತ್ಕೋ
ಈ ಥರ ಆಗ್ತಿದೆ ಸರ್, ಏನು ಅಂತ ಗೊತ್ತಾಗ್ತಾ ಇಲ್ಲ ಸರ್. ಈ ಥರ ಬೌಲಿಂಗ್ ಮಾಡ್ತೇನೆ ಸರ್. ಸರ್ ಸರ್ ನನಗೆ ಭಾಳ ಭಯ ಆಗ್ತಿದೆ ಸರ್.
ಕೂತ್ಕೊಳ್ಳಪ್ಪ, ಮಲ್ಕೊಳ್ಳಪ್ಪ, ಪರೀಕ್ಷೆ ಮಾಡಬೇಕು, ಮಲ್ಕೋ ಮಲ್ಕೊಳ್ಳಪ್ಪ, ಪರೀಕ್ಷೆ ಮಾಡಬೇಕು, ಮಲ್ಕೋ.
ಸರ್ ಭಯ ಆಗ್ತಿದೆ ಸರ್, ಭಯ ಆಗ್ತಿದೆ sir. Sir sir please sir, please sir, please sir, ಭಯ ಆಗ್ತಿದೆ ಸರ್.
ಏ ಏ ಎದೇಳಪ್ಪ, ಪರೀಕ್ಷೆ ಮಾಡಬೇಕು, ಮಲ್ಕೋ ಮಲ್ಕೋ.
ಸರ್ ಭಯ ಆಗ್ತಿದೆ ಸರ್.
ಮಾಲ್ತೇಶ್,
ಸರ್.
ಡೋರ್ ಕ್ಲೋಸ್ ಮಾಡಿ, ಯಾರನ್ನ ಒಳಗೆ ಬಿಡ್ಬೇಡ.
Okay sir.
ಯಾಕೆ ಸರ್?
ಪರೀಕ್ಷೆ ಮಾಡಬೇಕಲ್ಲಪ್ಪ,
ಸರಿ ಸರ್, ಆಯಿತು ಸರ್, ಓಕೆ ಸರ್.
ಮಲ್ಕೋ. ಏ ಏ ಏ ಮಾಲ್ತೇಶ್, ಶ್ರಮ ಶ್ರಮ, ಎದೇಳು ಎದೇಳು. ನೋಡಿಲ್ಲಿ, ಏನೂ ಆಗಿಲ್ಲ ನಿನಗೆ, ಆಯಿತಾ? ಸಮಾಧಾನ ಮಾಡ್ಕೊ.
ಆರಾಮಾಗುತ್ತಲ್ಲ ಸರ್?
ಮಾತ್ರೆ ಬರ್ಕೊಡ್ತೀನಿ, ಎಲ್ಲ ಸರಿ ಹೋಗುತ್ತೆ, ಆಯಿತಾ?
ಭಯ ಆಗ್ತಿದೆ ಸರ್.
ಎಲ್ಲ ಸರಿ ಹೋಗುತ್ತೆ, ಬಾ ಕೂತ್ಕೋ
ಸರ್, ಇಲ್ಲಿ ಬಂದ ವಿಷಯ ಯಾರಿಗೂ ಹೇಳಬೇಡಿ ಸರ್.
ಕೂತ್ಕೊಳ್ಳಪ್ಪ. ನೋಡು ಶ್ರಮ, ನಿನಗೇನೂ ಆಗಿಲ್ಲ, ಆಯಿತಾ? 15 ದಿನಕ್ಕೆ ಮಾತ್ರೆ ಬರ್ಕೊಡ್ತೀನಿ. ಸ್ವಲ್ಪ ಡಿಪ್ರೆಷನ್ ಆಗಿದೆ ಅಷ್ಟೆ. 15 ದಿನ ಬಿಟ್ಟು ಬಾ, ಆಯಿತಾ?
ಆರಾಮಾಗುತ್ತಾ ಸರ್?
ಖಂಡಿತ ಆರಾಮಾಗುತ್ತೆ.
Thank you sir. ಸರಿ ಸರ್. ಸರ್ ಡಾಕ್ಟ್ರಲ್ವಾ? ಸರ್ ಡಾಕ್ಟ್ರಲ್ವಾ?
ಡಾಕ್ಟ್ರು ರಜಾ ಇದ್ದಾರೆ, ನಾಳೆ ಬನ್ನಿ.
ಸರ್ ಎಲ್ಲೋಗಿದ್ದಾರೆ? ಯಾವಾಗ ಬರ್ತಾರೆ? ಯಾವಾಗ ಸಿಗ್ತಾರೆ ಸರ್?
ಎಲ್ಲೋಗಿದ್ದಾರೆ ಯಾರಿಗೆ ಗೊತ್ತು, ಎಲ್ಲ ಹೇಳ್ಬಿಟ್ಟು ಹೋಗ್ತಾರೆ, ನಾಳೆ ಬನ್ನಿ ಹೋಗಿ. ಇವನು ಯಾವ ಇವನು ಮೆಂಟ್ಲ್ ನನ್ನ ಮಗ, ನನ್ನ ತಲೆ ತಿಂತಾನ.
ಏನೋ ಹೇಳ್ದಲ್ಲ? ಹಾಂ, ಏನೋ ಹೇಳ್ದಲ್ಲ? ನಾನು ಮೆಂಟ್ಲಾ? ನಾನು ಮೆಂಟ್ಲಾ? ನಿಮ್ಮಪ್ಪ ಮೆಂಟ್ಲು, ನಿಮ್ಮಮ್ಮ ಮೆಂಟ್ಲು, ನಿಮ್ಮ ಮನೆಗಿರೋರೆಲ್ಲ ಮೆಂಟ್ಲು. ನನ್ನನ್ನು ಮೆಂಟ್ಲಂತೀಯ? ನನ್ನ ಮೆಂಟ್ಲಂತೀಯನೋ?
ಸರಿ ಹೋಗಯ್ಯ, ತಪ್ಪಾಯ್ತು ಹೋಗಯ್ಯ, ನಾಳೆ ಬಾ ಹೋಗಯ್ಯ.
ಸರ್, ಯಾವಾಗ ಬರ್ತಾರೆ ಸರ್ ಡಾಕ್ಟ್ರು?
ಬೆಳಗ್ಗೆ ಬಾ ಹೋಗಯ್ಯ.
ಕಮೇನ್. ಓ ಏನಪ್ಪ ಶ್ರಮ, ಹೆಂಗಿದೆ ಇವಾಗ?
ಸರ್, ಇನ್ನೂ ಒಂದು ಸ್ವಲ್ಪ ಭಯ ಹಾಗೇ ಇದೆ ಸರ್. ಯಾಕೋ ನನಗೆ ಭಯನೇ ಹೋಗ್ತಾ ಇಲ್ಲ ಸರ್.
ನಾನು ಬರ್ಕೊಟ್ಟಿದ್ದ ಟ್ಯಾಬ್ಲೆಟ್ಸ್ಗೆ ಎಷ್ಟೊತ್ತಿಗೆ ಹುಷಾರಾಗಬೇಕಿತ್ತಲ್ಲ. ನೋಡೋಣ, ಡೋಸೇಜ್ ಜಾಸ್ತಿ ಬರ್ಕೊಡ್ತೀನಿ, 10 ದಿನ ಬಿಟ್ಟು ಬಾ ಆಯಿತಾ?
ಸರಿ ಸರ್, ಹುಷಾರಾಗುತ್ತಲ್ಲ ಸರ್?
ಖಂಡಿತ ಆರಾಮಾಗುತ್ತೆ, ಏನಾಗಿಲ್ಲ ನಿನಗೆ, ಚೆನ್ನಾಗೇ ಇದೆಯಾ ಆಯಿತಾ?
ಆರಾಮಾಗುತ್ತಲ್ಲ ಸರ್?
ಖಂಡಿತ ಹುಷಾರಾಗ್ತೀಯ. ಓಕೆ ಬಾ. ನೋಡು ಶ್ರಮ, ನಿನಗೇನೂ ಆಗಿಲ್ಲ ಆಯಿತಾ? ತಲೆ ಕೆಡ್ಸ್ಕೊಂಬೇಡ, ನಾನಿದ್ದೀನಿ, ಎಲ್ಲ ಸರಿ ಹೋಗುತ್ತೆ. ಓಕೆ ಬಾಯ್ ಬಾಯ್.
ಬರ್ತೀನಿ ಸರ್.
ಹಲೋ ಸರ್, ನನಗೆ ಬಂದಿರೋ ಇನ್ಫಾರ್ಮೇಷನ್ ಪ್ರಕಾರ ಆ ವ್ಯಕ್ತಿ ಇದೇ ಹಾಸ್ಪಿಟಲಲ್ಲೇ ಇದ್ದಾನೆ ಸರ್. ಹಾಂ ಸರ್, ಅಲ್ಲೇ ಹೋಗ್ತಾ ಇದ್ದೀನಿ ಸರ್. ಸರಿ ಸರ್. ಈ ವ್ಯಕ್ತಿಗೆ ಒಬ್ಬ ಸುಂದರವಾದ ತಂಗಿ ಇರುತ್ತಾಳೆ. ಇಬ್ಬರು ದೊಡ್ಡ ವ್ಯಕ್ತಿಗಳು ಇವಳನ್ನು ಕ್ರೂರವಾಗಿ ಅತ್ಯಾಚಾರ ಮಾಡಿರುತ್ತಾರೆ. ಇವರ ಹಣಬಲದಿಂದ ಇವರಿಗೆ ಯಾವುದೇ ಪೊಲೀಸ್ ಆಗಲಿ ಕಾನೂನಾಗಲಿ ಶಿಕ್ಷೆ ವಿಧಿಸಿರುವುದಿಲ್ಲ. ಅದಕ್ಕೆ ಇವರ ಅಣ್ಣನು ಇವರ ಕಥೆಯನ್ನು ಮುಗಿಸಿಬಿಡುತ್ತಾನೆ. ಅದಕ್ಕೆ ಈ ಮಾನಸಿಕ ಕಾಯಿಲೆ ಅಂತ ನಾಟಕ ಮಾಡುತ್ತಾನೆ. ಯಾಕೆ ಅಂದರೆ ಮಾನಸಿಕ ಕಾಯಿಲೆಗೆ ಯಾವುದೇ ಪೊಲೀಸ್ ಆಗಲಿ ಕಾನೂನಾಗಲಿ ಶಿಕ್ಷೆ ವಿಧಿಸುವ ಹಾಗಿಲ್ಲ. ಡಾಕ್ಟ್ರೇ, ಈಗ ಹೋದ್ರಲ್ಲ ಅವ್ರ ಹೆಸರು?
ಅವರಾ ಶ್ರಮ ಅಂತ ಯಾಕೆ?
ಹ್ಞೂ, ಒಂದು ಕೇಸ್ ಬಗ್ಗೆ ವಿಚಾರಣೆ ಮಾಡಬೇಕಾಗಿತ್ತು, ಸೊ ಅದಕ್ಕಾಗಿ ಬಂದೆ ನಾನು.
ಇಲ್ಲ ರೀ, ನೀವು ಅವ್ರನ್ನ ವಿಚಾರಣೆ ಮಾಡೋಕ್ಕಾಗಲ್ಲ.
ಯಾಕೆ?
Is a psychiatric patient, ಮಾನಸಿಕ ಚಿಕಿತ್ಸೆ ತಗೋತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೀವು ಅವ್ರನ್ನ ವಿಚಾರಣೆ ಮಾಡೋಕ್ಕಾಗಲ್ಲ.
ಶಟ್.
ಎಲ್ಲ ಗೊತ್ತಿರೋನ್ಗೂ ಆಕ್ಟಿಂಗ್ ಮಾಡಿಸೋದು ಮುಖ್ಯ ಅಲ್ಲ, ಏನು ಗೊತ್ತಿರೋದವನಿಗೆ ಆಕ್ಟಿಂಗ್ ಮಾಡಿಸ್ತಾವಲ್ಲ ಅದು ಕಣ ಸಾಧನೆ ಅಂದರೆ.